ಬೀದರ್ ಜಿಲ್ಲೆಯ ಚಿಟಗುಪ್ಪ ಪಟ್ಟಣದಲ್ಲಿ ನಡೆದಂತಹ ಘಟನೆಯೊಂದರಲ್ಲಿ ಅಗ್ನಿಶಾಮಕ ದಳದ ಸಿಬ್ಬಂದಿ ಸಮಯೋಚಿತ ಕಾರ್ಯಾಚರಣೆ ನಡೆಸಿ 15 ಅಡಿ ಆಳದ ಗುಂಡಿಗೆ ಬಿದ್ದಿದ್ದಂತಹ ಆಕಳು ಕರುವೊಂದನ್ನು ರಕ್ಷಿಸಿ ಮಾನವೀಯತೆ ಮೆರೆದಿದ್ದಾರೆ. ಚಿಟಗುಪ್ಪ ಪಟ್ಟಣದ ಸರ್ಕಾರಿ ಪ್ರಾಥಮಿಕ ಶಾಲೆಯ ಬಳಿ ಇರುವಂತಹ ಗುಂಡಿಯಲ್ಲಿ ಕರು ಬಿದ್ದಿದ್ದು, ಸ್ಥಳೀಯರ ನೆರವಿನೊಂದಿಗೆ ಅಗ್ನಿಶಾಮಕ ದಳದವರು ರಕ್ಷಣಾ ಕಾರ್ಯಾಚರಣೆಯನ್ನು ಆರಂಭಿಸಿದರು. ಅಗ್ನಿಶಾಮಕ ದಳದ ಸಿಬ್ಬಂದಿ ಅತ್ಯಂತ ತಾಳ್ಮೆ ಮತ್ತು ಜಾಣ್ಮೆ ಪ್ರದರ್ಶಿಸಿ ಕರುವನ್ನ ಸಂರಕ್ಷಿಸುವ ಅಥವಾ ರಕ್ಷಿಸುವಾಗಿ ಮೇಲೆತ್ತಿದ್ದಾರೆ. ಅಂದ್ರೆ ರಕ್ಷಿತವಾಗಿ ಮೇಲೆತ್ತಿದ್ದಾರೆ. ಯಾವುದೇ ತೊಂದರೆಗಳಾಗಿಲ್ಲ ಆ ಕರುವಿಗೆ. ಕಾರ್ಯಾಚರಣೆಯ ನಂತರ ಪಶು ವೈದ್ಯರಾದಂತಹ ಶಾಂತವೀರ ಗೋಪಾಲ ಅವರು ಕರುವಿಗೆ ಪ್ರಥಮ ಚಿಕಿತ್ಸೆಯನ್ನು ನೀಡಿ ಅದರ ಆರೋಗ್ಯ ಸ್ಥಿರವಾಗಿದೆ ಅಂತ ಖಚಿತಪಡಿಸಿದ್ರು. ವೈದ್ಯರ ಪ್ರಕಾರ ಕರುವಿಗೆ ಯಾವುದೇ ಪ್ರಾಣಾಪಾಯವಿಲ್ಲ. ಸ್ಥಳೀಯರು ಅಗ್ನಿಶಾಮಕ ದಳದ ಸಿಬ್ಬಂದಿಯ ಕಾರ್ಯಕ್ಕೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದರು. ರಕ್ಷಣಾ ಕಾರ್ಯದಲ್ಲಿ ನಡೆಸಿದಂತಹ ಅಗ್ನಿಶಾಮಕ ದಳದ ಸಿಬ್ಬಂದಿಗೆ ಧನ್ಯವಾದ ತಿಳಿಸಿದರು. ಈ ಘಟನೆಯು ಅಗ್ನಿಶಾಮಕ ದಳದ ಸಮರ್ಪಣಾ ಮನೋಭಾವ ಮತ್ತು ತುರ್ತು ಪರಿಸ್ಥಿತಿಗಳಲ್ಲಿನ ಅವರ ಕ್ಷಿಪ್ರ ಪ್ರತಿಕ್ರಿಯೆ ಅಥವಾ ಅವರ ಕಾರ್ಯವೈಖರಿಯನ್ನು ಎತ್ತಿ ತೋರಿಸುತ್ತೆ. ಘಟನೆಯ ನಂತರ ಮಾತನಾಡಿದಂತಹ ಸ್ಥಳೀಯ ನಿವಾಸಿ ರಾಮಣ್ಣ, ಅಗ್ನಿಶಾಮಕ ದಳದವರು ಸಮಯಕ್ಕೆ ಸರಿಯಾಗಿ ಬಂದು ಕರುವನ್ನ ರಕ್ಷಿಸಿದ್ದು ನಿಜಕ್ಕೂ ಶ್ಲಾಘನೀಯ. ಅವರ ಕಾರ್ಯಕ್ಕೆ ನಾವು ಚಿರಋಣಿಯಾಗಿರ್ತೇವೆ ಅಂತ ಹೇಳಿದ್ರು. ಈ ರೀತಿಯ ಸಮಯೋಚಿತ ಕಾರ್ಯಗಳು ಸಾರ್ವಜನಿಕರಲ್ಲಿ ವಿಶ್ವಾಸ ಮೂಡಿಸುತ್ತೆ.
ಅವು ಇಂಜೆಕ್ಷನ್ ತಗೋರಿ.
ಹಾಂ ಸರ್, ಇಲ್ಲ.
ಅವ್ರು ಬರೋಲ್ಲ.
ಅದು ಬೆಲ್ಟ್ ಬಿಚ್ಚಿರೋದು.
ಒಂದೆರಡು ಇಂಜೆಕ್ಷನ್ ಮೇಡಮ್ ನೀವು.
ಹಾಂ, ಮಾಡಿ.
ಬಿಡ್ರದಾಗ ಈ ಕಡೆ.
ವೇಟ್ ವೇಟ್,
ಸುಸ್ತಾಗಿ ಸರ್ ಒಳ ಬಿದ್ದು.
ಸರ್ ಕೊಟ್ರಿ ಇಂಜೆಕ್ಷನ್.
ಕಿವಿ ಹಿಡಿ, ಬಿಡ್ಬಾರ್ದು ಬಿಡ್ಬಾರ್ದು, ಎಲ್ಲಿ ಹೋಗಲ್ಲ ಅದು.
ಕೊಡ್ರಿ.